ಬಿಸಿ ಹೆಂಚಿನ ಮೇಲೆ ಈ ರೀತಿ ಬಾಚಣಿಗೆಯನ್ನು ಇಟ್ಟು ನೋಡಿ, ಆಶ್ಚರ್ಯ ಪಡುವುದು ಖಂಡಿತ. Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇದು ತುಂಬಾ ಯೂಸ್ಫುಲ್ ಆದಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಈಗ ಮೊದಲನೇ ಟಿಪ್ಪು, ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಈ ರೀತಿ ಈರುಳ್ಳಿ ಹಾಗೆ ಆಲೂಗಡ್ಡೆನ ಸ್ಟೋರ್ ಮಾಡಬೇಕಾದ್ರೆ ಈ ರೀತಿ ಮಿಕ್ಸ್ ಹಾಕಿ ಸ್ಟೋರ್ ಮಾಡೋಕ್ಕೆ ಹೋಗ್ಬಾರ್ದು. ಮಿಕ್ಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಆಲೂಗಡ್ಡೆಯಲ್ಲಿ ನೀರಿನ ಅಂಶ ಇರೋದ್ರಿಂದ ಬೇಗನೆ ಕೊಳ್ತೋಗೋ ಚಾನ್ಸ್ ಇರುತ್ತೆ. ತೇವಾಂಶ ಇರೋದ್ರಿಂದ ಬೇಗನೆ ಆಲೂಗಡ್ಡೆ ಮೊಳಕೆ ಬಂದುಬಿಡುತ್ತೆ. ನಾವು ಆಲೂಗಡ್ಡೆನೂ ಮತ್ತು ಈರುಳ್ಳಿನ ಸ್ಟೋರ್ ಮಾಡಬೇಕಾದ್ರೆ ಒಂದೇ ಬುಟ್ಟಿಯಲ್ಲಿ ಈ ರೀತಿ ಒಂದು ಟ್ರೇಯಲ್ಲಿ, ಗಾಳಿ ಹೋಗುವಂಥ ಟ್ರೇಯಲ್ಲಿ ಸ್ಟೋರ್ ಮಾಡಬೇಕು. ಸೆಂಟ್ರಿಗೆ ಈ ರೀತಿ ಯಾವುದಾದ್ರೂ ಕಾರ್ಬೋಶೀಟ್ ಯಾವುದಾದ್ರೂ ಇದ್ದರೆ ವೇಸ್ಟ್ದು ಈ ರೀತಿ ಕಟ್ ಮಾಡಿಕೊಂಡು ಅರ್ಧಕ್ಕೆ ಈ ರೀತಿ ಇಟ್ಕೊಳೋದ್ರಿಂದ ಡಿವೈಡ್ ಆಗಿ ಇರುತ್ತೆ. ಇದು ತುಂಬ ದಿನಗಳ ಕಾಲ ಕೊಳ್ತೋಗ್ದಿರ ಹಾಗೆ ಮೊಳಕೆ ಬರ್ದಿರ ಕೆಡ್ದಿರ ಇರಬೇಕು ಅಂತಂದರೆ ಈ ರೀತಿ ಪೇಪರ್ ಪೀಸ್ಗಳ್ನ ಈ ರೀತಿ ರೌಂಡ್ ಬಾಲ್ಸ್ ಥರ ಮಾಡಿಕೊಂಡು ಈರುಳ್ಳಿಯಲ್ಲಿ ಮತ್ತು ಆಲೂಗಡ್ಡೆಯಲ್ಲಿ ಹಾಕೋದ್ರಿಂದ ಕೊಳ್ತೋಗೋದಿಲ್ಲ, ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ತೇವಾಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್ ಪೇಪರು. ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನಾವೇನಾದರೂ ಪೆನ್ಸಿಲಲ್ಲಿ ಬರಿತಾ ಇರ್ತೀವಿ, ತಕ್ಷಣಕ್ಕೆ ನಮಗೆ ಎರೇಸರ್ ಸಿಗೋದೇ ಇಲ್ಲ. ಅವಾಗ ಏನು ಮಾಡಬೇಕು? ಎರೇಸರ್ ಇಲ್ಲ ಅಂದರೆ ಈ ಟ್ರಿಕ್ನ ಫಾಲೋ ಮಾಡಿ ನೋಡಿ. ಪೆನ್ಸಿಲ್ಗೆ ಬ್ಯಾಕ್ ಸೈಡು ಈ ರೀತಿ ಯಾವುದಾದ್ರೂ ಒಂದು ರಬ್ಬರ್, ವೇಸ್ಟ್ ರಬ್ಬರ್ ಮನೆಯಲ್ಲಿದ್ದರೆ ಈ ರೀತಿ ಹಾಕ್ಕೊಬಿಡಿ. ಈ ರೀತಿ ಹಾಕ್ಕೊಂಡು ನಾವು ಈಸಿಯಾಗಿ ಎರೇಸರ್ ಆಗಿ ಯೂಸ್ ಮಾಡ್ಕೋಬೋದು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಎಲ್ಲ ಹೊಲ್ಟೋಗ್ಬಿಡ್ತು ಅಂತ. ಈ ರೀತಿ ನಮ್ಗೆ ತಕ್ಷಣಕ್ಕೆ ಎರೇಸರ್ ಸಿಕ್ಕಿಲ್ಲ ಅಂದಾಗ ನಾವು ರಬ್ಬರ್ನ ಯೂಸ್ ಮಾಡಿಕೊಂಡು ಎರೇಸರಾಗಿ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ಈ ಟ್ರಿಕ್ ಕೂಡ ಮಕ್ಳಿಗೂ ತುಂಬಾ ಯೂಸ್ ಆಗುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನಾವೆಲ್ಲಾದರೂ ಫಂಕ್ಷನ್ಸ್ಗೆ ಎಲ್ಲಾದರೂ ಹೋಗಬೇಕು ಅಂದಾಗ ದೇವಸ್ಥಾನಗಳಿಗೆಲ್ಲ ಈ ರೀತಿ ಸ್ಟೋರ್ ಮಾಡಿರ್ತೀವಲ್ಲ ಬ್ಯಾಂಗಲ್ಸ್ನ, ಎಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ ಫ್ರೆಂಡ್ಸ್. ತಕ್ಷಣಕ್ಕೆ ನಾವು ಎತ್ಕೊಂಡು ಹೋಗೋಕ್ಕಂತೂ ಹುಡುಕ್ಲಾಡ್ತಾ ಇರ್ತೀವಿ ತುಂಬ ಹೊತ್ತು. ತುಂಬ ಸುಲಭವಾಗಿ ಯಾವ ರೀತಿ ನಾವು ಸ್ಟೋರ್ ಮಾಡ್ಕೊಳೋದು ಅಂತ ನೋಡೋಣ. ಈ ರೀತಿ ಮನೆಯಲ್ಲಿ ಎಲ್ಲ ಕಿಚನ್ನಲ್ಲೂ ಹಪ್ಪಳ ಎತ್ತೀವಲ್ವ, ಹಪ್ಪಳ ಎತ್ತೋದು ಹಾಗೆ ಪೂರಿನ ಎತ್ತೋಕ್ಕೆ ಈ ರೀತಿ ಬಳಸ್ತಾ ಇರ್ತೀವಲ್ವ, ಇದನ್ನು ಯೂಸ್ ಮಾಡಿಕೊಂಡು ನಾವು ಆರಾಮಾಗಿ ಬಳೆಗಳ್ನ ಸ್ಟೋರ್ ಮಾಡ್ಬೋದು. ನೋಡಿ, ಎಲ್ಲ ಬಳೆಗಳ್ನ ಜೋಡಿಸ್ಕೊಂಡು, ಗಾಜಿನ ಬಳೆಗಳಂತೂ ತುಂಬಾ ಹುಷಾರಾಗಿ ಇಟ್ಕೋಬೇಕಾಗುತ್ತೆ, ಇಲ್ಲಾಂದರೆ ಕೆಳಗೆ ಬಿದ್ದರೆ ಒಡೆದೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಎಲ್ಲ ಬಳೆಗಳ್ನು ಈ ರೀತಿ ನಾನು ಹಾಕ್ಕೊತಾ ಇದ್ದೀನಿ. ಎಷ್ಟು ಬಳೆ ಬೇಕಾದ್ರೂ ಒಂದು 6ರಿಂದ 7 ಡಜನ್ ಬಳೆನ ನಾವು ಆರಾಮಾಗಿ ಇದರಲ್ಲಿ ಹಾಕ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಎಲ್ಲ ಬಳೆ ಹಾಕ್ಕೊಂಡು ಮೇಲೆ ಭಾಗಕ್ಕೆ ಒಂದು ನಾನು ರಬ್ಬರ್ ಹಾಕ್ಕೊತಾ ಇದ್ದೀನಿ. ರಬ್ಬರ್ ಬ್ಯಾಂಡ್ ಮನೆಯಲ್ಲಿ ಯಾವುದಾದ್ರೂ ವೇಸ್ಟ್ ಇದ್ದಿದ್ದರೆ ಮೇಲೆ ಭಾಗಕ್ಕೆ ಈ ರೀತಿ ಹಾಕ್ಕೊಂಬಿಟ್ಟು ಈಗ ರಬ್ಬರ್ ಹಾಕಿದೆ ನೋಡಿ ಫ್ರೆಂಡ್ಸ್. ಇದನ್ನು ನಾವು ರೂಮಲ್ಲಾಗಲಿ ಇಲ್ಲ ಕಬೋರ್ಡಲ್ಲಿ ಯಾವುದಾದ್ರೂ ಒಂದು ಮೊಳೆ ಇದ್ದರೆ ಆ ಮೊಳೆಗೆ ತಗ್ಲಾಕ್ಕೋಬೋದು. ಇಲ್ಲಾಂದರೆ ಬಾಗಿಲಿಂದ ಸ್ಟ್ಯಾಂಡ್ ಇರುತ್ತಲ್ವ, ಅದಕ್ಕೆ ಬೇಕಾದರೂ ಮೇಲೆ ಕಂಬಿ ಇರುತ್ತೆ ನೋಡಿ. ಈಸಿಯಾಗಿ ಇದನ್ನು ಹ್ಯಾಂಗ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಬೇಕು ಅಂದಾಗ ನಾವು ತೆಕ್ಕೊಳೋಕ್ಕೆ ತುಂಬಾ ಸುಲಭವಾಗಿ ತೆಕ್ಕೊಂಡು ನಾವೆಲ್ಲಾದ್ರೂ ಹೋಗಬೇಕು ಅಂದರೆ ಅರ್ಜೆಂಟ್ಗೆ ಹಾಕ್ಕೊಂಡು ಹೋಗೋಕ್ಕೆ ಸುಲಭ ಆಗುತ್ತೆ. ಟ್ರೈ ಮಾಡಿ ನೋಡಿ ಈ ಟ್ರಿಕ್ಸ್ ಕೂಡ. ಮುಂದಿನ ಟಿಪ್ ನೋಡೋಣ. ಬಾಚಿನ್ಗೆಗಳು ನಾವು ಸಾಮಾನ್ಯವಾಗೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಕೆಲವೊಂದು ಬಾಚಿನ್ಗೆಗಳು ಏನಾಗುತ್ತೆ ಅಂದರೆ ಇದ್ರ ಹಲ್ಲು ತುಂಬಾ ಶಾರ್ಪ್ ಆಗಿರುತ್ತೆ, ಎಡ್ಜಸ್ಸು ತಲೆಗೆ ಬಾಚ್ಕೊಂಡ್ರೆ ಸಾಕು ಚುಚ್ಕೊತಾ ಇರುತ್ತೆ. ಮಕ್ಳಿಗೆ ಬಾಚಬೇಕಾದ್ರೆ ಪಾಪ ತುಂಬಾ ನೋವಾಗುತ್ತೆ ಅವ್ರಿಗೆ. ನೋಡಿ, ನಾವು ತಂದಾಗ ಹೊಸ ಬಾಚಿನ್ಗೆಗಳು ತಂದಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಹೆಂಚನ್ನ ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಟು ಒಂದು ನಿಮಿಷ ಸುಮ್ಮನೆ ಸ್ವಲ್ಪ ಬೆಚ್ಚಗಾದರೆ ಸಾಕು, ಬೆಚ್ಚಗೆ ಮಾಡ್ಕೋಬೇಕು. ಬೆಚ್ಚಗೆ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡ್ಕೊಬಿಡಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಉಗುರು ಬೆಚ್ಚಾಗಿ ನಾನು ಮಾಡ್ಕೊಂಡಿದ್ದೀನಿ ತವನ. ಈಗ ಈ ಬಾಚಿನ್ಗೆಗಳು ಏನಿದೆ ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಶಾರ್ಪ್ನೆಸ್ ಮುಂದೆ ಏನಿರುತ್ತೆ ಅದು ಸ್ವಲ್ಪ ಶಾರ್ಪ್ನೆಸ್ ಕಡಿಮೆ ಆಗುತ್ತೆ. ಆವಾಗ ತುಂಬಾ ಈಸಿಯಾಗಿ ನಾವು ತಲೆ ಬಾಚ್ಕೊಳೋವಾಗ ಚುಚ್ಕೊಳೋದಿಲ್ಲ ಫ್ರೆಂಡ್ಸ್. ಅದು ಎಡ್ಜಸ್ಸು ತುಂಬಾ ಶಾರ್ಪ್ ಇರೋದ್ರಿಂದ ಚುಚ್ಕೊಳೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾವು ಈ ರೀತಿ ಹೊಸ್ದಾಗಿ ತಂದಾಗ ತವಾ ಮೇಲೆ ಸ್ವಲ್ಪ ಈ ರೀತಿ ಬಿಸಿ ಮಾಡ್ಕೊಳೋದ್ರಿಂದ ಬಾಚಿನ್ಗೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಈಗ ನೆಕ್ಸ್ಟ್ ಟಿಪ್ಪು, ನಾವು ನೋಡಿ ಬಳೆಗಳ್ನ ತಂದಾಗ ಸ್ವಲ್ಪ ಚಿಕ್ಕ ಸೈಜ್ ತಂದುಬಿಟ್ಟಿರ್ತೀವಿ. ಹಾಕ್ಕೊಳೋವಾಗ ಕೈಗೆ ಚುಚ್ಕೊಳ್ಳುತ್ತೆ ಅನ್ನೋ ಭಯ ಇರುತ್ತೆ. ಅದರಲ್ಲೂ ಗಾಜಿನ ಬಳೆಗಳಂತೂ ತುಂಬಾ ಕೇರ್ಫುಲ್ಲಾಗಿ ಹಾಕ್ಕೋಬೇಕು. ನೋಡಿ, ನಾನು ಹಾಕ್ಕೊಳೋವಾಗ ಆಲ್ರೆಡಿ ಇಲ್ಲಿ ನಂಗೆ ಸ್ವಲ್ಪ ಗಾಯ ಆಗಿದೆ. ಇದನ್ನು ತುಂಬ ಸುಲಭವಾಗಿ ಯಾವ ರೀತಿ ಟೈಟ್ ಇರೋವಂಥ ಬಳೆಗಳ್ನ ಹಾಕ್ಕೊಳೋದು ಅನ್ನೋದು ನೋಡೋಣ ಬನ್ನಿ. ಇದಕ್ಕೆ ನಾನು ಒಂದು ಪಾಲಿಥೀನ್ ಕವರ್ನ ತೊಗೊಂಡಿದ್ದೀನಿ. ಯಾವುದಾದ್ರೂ ವೇಸ್ಟ್ ಆಗಿರೋವಂಥ ಒಂದು ಕವರ್ನ ಈ ರೀತಿ ಕೈಗೆ ಹಾಕ್ಕೊಂಡು ಎರ್ಜಲ್ಲಿ ಈ ರೀತಿ ಸುತ್ತಕೊಂಡು ಕೈಗೆ ಸಿಕ್ಸ್ಕೋಬೇಕು. ಇವಾಗ ನೋಡಿ, ಒಂದು ಕವರ್ ಹಾಕ್ಕೊಂಡು ನಾವು ಬಳೆ ಹಾಕ್ಕೊಳೋದ್ರಿಂದ ತುಂಬಾ ಸುಲಭವಾಗಿ ಎಷ್ಟೇ ಟೈಟ್ ಇರಲಿ ಬಿಡಿ ಬಳೆ, ತುಂಬಾ ಈಸಿಯಾಗಿ ನಾವು ಬಳೆನ ಕೈಗೆ ಹಾಕ್ಕೋಬೋದು. ನೋಡ್ತಾ ಇರ್ಬೋದು ನೀವೇ ಎಷ್ಟು ಈಸಿಯಾಗಿ ಹಾಕ್ಕೊಂಬಿಡ್ಬೋದು. ಇದೇ ರೀತಿಯಲ್ಲಿ ಲೆಗಿನ್ಸ್ ಪ್ಯಾಂಟ್ಗಳ್ನೂ ಅಷ್ಟೇ ಫ್ರೆಂಡ್ಸ್. ಲೆಗಿನ್ಸು ಸರಿಯಾಗಿ ನಮ್ಗೆ ಹಾಕ್ಕೊಳಕ್ಕಾಗಲ್ಲ, ಟೈಟು ಸಿಕ್ಕಾಕ್ಕೊತಾ ಇರುತ್ತೆ ಅನ್ನೋರು ಈ ರೀತಿಯೇ ಇದೇ ಮೆಥಡ್ನೇ ಯೂಸ್ ಮಾಡಿಕೊಂಡು ನಾವು ಮಕ್ಕಳಿಗೂ ಅಷ್ಟೇ ದೊಡ್ಡವರು ಅಷ್ಟೇ ಲೆಗಿನ್ಸ್ಗಳ್ನ ಈ ಮೆಥಡಲ್ಲೂ ಹಾಕ್ಕೋಬೋದು. ಟ್ರೈ ಮಾಡಿ ನೋಡಿ, ಬಳೆನೇ ಆಗಲಿ ಯಾವುದೇ ಆಗಲಿ ಈ ರೀತಿ ಟ್ರೈ ಮಾಡಿ ನೋಡಿ. ತುಂಬಾ ಬೇಗನೆ ನಾವು ಟೈಮ್ ಸೇವ್ ಆಗುತ್ತೆ ಹಾಕ್ಕೊಳೋಕ್ಕೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಬೆಳ್ಳುಳ್ಳಿ ಸುಲಿಬೇಕಾದ್ರೆ ನಮಗೆ ತುಂಬಾ ಬಿಡಿಸ್ಬೇಕು ಅಂದರೆ ತುಂಬಾ ತಲೆನೋವಲ್ವ. ನಾವು 1-2 ಗಡ್ಡೆ ಆದರೆ ಈಸಿಯಾಗಿ ನಾವು ಸುಲ್ಕೊಬಿಡ್ಬೋದು. ಹಾಗೆ ಕೆ ಜಿಗಟ್ಟಲೆ ನಾವು ಸುಲ್ಕೋಬೇಕು ಅಂದರೆ ತುಂಬಾ ಕಷ್ಟ ಆಗ್ತಾಯಿರುತ್ತೆ. ತುಂಬಾ ಸುಲಭವಾಗಿ ಈಸಿಯಾಗಿ ಈಸಿ ಮೆಥಡಲ್ಲಿ ಯಾವ ರೀತಿ ಬೆಳ್ಳುಳ್ಳಿಯನ್ನು ಸುಲಿಯೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಇಲ್ಲಿ ಒಂದೆರಡು ಗಡ್ಡೆ ತೋರ್ಸೋಕ್ಕೋಸ್ಕರ ನಾನು ಒಂದೆರಡು ಗಡ್ಡೆನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಬೆಳ್ಳುಳ್ಳಿನ ಎಸ್ಲು ತೊಗೊಂಡು ಸೆಂಟ್ರಿಗೆ ಈ ರೀತಿ ಕಟ್ ಮಾಡ್ಕೋಬೇಕು. ಚಾಕುವಲ್ಲಿ ಕಟ್ ಮಾಡಿಕೊಂಡು ತುಂಬಾ ಈಸಿಯಾಗಿ ಸಿಪ್ಪೆ ಬಂದುಬಿಡುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ನೋಡ್ತಾ ಇರ್ಬೋದು ನೀವೇ, ಈ ರೀತಿ ತೊಗೋಬೇಕು. ಸೆಂಟ್ರಿಗೆ ಈ ರೀತಿ ಪಾರ್ಟ್ ಕಟ್ ಮಾಡಿಕೊಂಡು ಡಿವೈಡು ಸಿಪ್ಪೆ ಆದಷ್ಟಕ್ಕದೇ ಬಂದುಬಿಟ್ಟಿರುತ್ತೆ. ನಾವು ಏನು ಕೈಯಲ್ಲಿ ಸುಲಿಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ನೀವೇ ನೋಡ್ತಾ ಇರ್ಬೋದು. ಸೆಂಟ್ರಿಗೆ ಈ ರೀತಿ ಕಟ್ ಮಾಡಿಕೊಂಡು ಸಿಪ್ಪೆನ ಎಷ್ಟು ಬೇಗ ನಾವು ಸುಲಿಬೋದು ಅಂತ. ಇದೇ ರೀತಿ ಸ್ವಲ್ಪ ದಪ್ಪ ದಪ್ಪ ಇರುವಂಥ ಗಡ್ಡೆಗಳ್ನ ನಾವು ತೊಗೊಂಡ್ರೆ ತುಂಬಾ ಈಸಿಯಾಗಿ ಇದೇ ಮೆಥಡಲ್ಲಿ ನಾವು ಕೆಜಿಗಟ್ಟಲೆ ಬೆಳ್ಳುಳ್ಳಿ ಇರಲಿ ಬಿಡಿ, ತುಂಬ ಕಡಿಮೆ ಸಮಯದಲ್ಲಿ ನಾವು ಬಿಡಿಸಿಟ್ಕೊಂಡ್ಬಿಡ್ಬೋದು. ನಮಗೆ ಫ್ರೀ ಇದ್ದಾಗ ಈ ರೀತಿ ಬಿಡಿಸಿ ಒಂದು ಸ್ಟೋರ್ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಬೇಕು ಅಂದಾಗ ನಾವು ಸಾಂಬಾರುಗಳು ಮಾಡೋಕ್ಕೆ ತುಂಬಾ ಬೇಗನೆ ಎತ್ಕೊಂಡು ನಾವು ಬೇಗ ನಮ್ಮ ಕೆಲಸಗಳ್ನ ಮುಗಿಸ್ಕೋಬೋದು. ಬೆಳ್ಳುಳ್ಳಿ ಸುಲಿಬೇಕು ಅಂತಂದರೆ ಕೆಲವೊಬ್ರಿಗೆ ತುಂಬಾ ತಲೆನೋವು ಅಲ್ವಾ, ಕೆಲವೊಬ್ಬರಿಗೆ ಉಗುರುಗಳು ಉರಿ ಬರ್ತಾ ಇರುತ್ತೆ. ಅಂಥವ್ರು ಈ ಟ್ರಿಕ್ಸ್ನ ಟ್ರೈ ಮಾಡಿ ನೋಡಿ. ತುಂಬಾ ಬೇಗ ನಾವು ಬೆಳ್ಳುಳ್ಳಿನ ಬಿಡಿಸಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲಿ ನಾನು ಒಂದೆರಡು ಗಡ್ಡೆನ ಬಿಡಿಸಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಏನಿಲ್ಲ ಅಂದರೂ ಒಂದೆರಡು ನಿಮಿಷನೂ ಬೇಕಾಗಿಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ನಾನು ಎರಡು ಗಡ್ಡೆನ ಸುಲಿದು ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ ನೋಡಿ, ಕಷ್ಟ ಅನ್ನೋರು ಈ ಟ್ರಿಕ್ಸ್ನ ಖಂಡಿತ ಯೂಸ್ ಆಗುತ್ತೆ. ಈಗ ನೆಕ್ಸ್ಟು ಟಿಪ್ ನೋಡೋಣ. ನೋಡಿ, ಈ ರೀತಿ ಚೇರ್ಗಳ್ನ ನಾವು ತುಂಬ ಇದೆ ಅಂದಾಗ ನಾವು ಮೂಲೆಗೆ ಹಾಕಿ ಸೈಡ್ಗೆ ಇಟ್ಬಿಟ್ಟಿರ್ತೀವಿ. ಇದನ್ನು ಯಾವ ರೀತಿ ಯೂಸ್ ಮಾಡೋಣ ಅಂತ ನೋಡೋಣ ಬನ್ನಿ. ನೋಡಿ, ಯಾವುದಾದ್ರೂ ಹಳೆ ಟೀ ಶರ್ಟ್ ಇದ್ದರೆ ಈ ರೀತಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಮೇಲಿಂದ ಕೆಳಕ್ಕೆ ಈ ರೀತಿ ಹಾಕ್ಕೋಬೇಕು ಟೀ ಶರ್ಟ್ನ. ಮತ್ತು ಚೇರ್ನ ಉಲ್ಟಾ ಮಾಡಿಕೊಂಡು ಎಕ್ಸ್ಟ್ರಾ ಬಂದಿರೋ ಅಂಥ ಬಟ್ಟೆನ ಒಳಕ್ಕೆ ಹಾಕ್ಕೊಂಬಿಡಿ. ಸ್ಲೀವ್ ಭಾಗ ಏನಿದೆ ಅದನ್ನು ನೀಟಾಗಿ ಒಳಗಡೆ ತಳ್ಕೊಂಡು ಇಟ್ಕೋಬೇಕು. ನೋಡಿ, ಇವಾಗ ಒಂದು ಒಳ್ಳೆ ಬಟ್ಟೆ ಹಾಕ್ಕೊಳೋಕ್ಕೆ ಬುಟ್ಟಿ ರೆಡಿ ಆಗೋಯ್ತು. ನಾವು ಬಟ್ಟೆಗಳು ಬಿಚ್ಚಿರೋ ಅಂಥ ಬಟ್ಟೆಗಳ್ನ ಎಲ್ಲಂದರೆ ಅಲ್ಲೇ ಹಾಕ್ತಾ ಇರ್ತೀವಲ್ವ, ಈ ರೀತಿ ಬುಟ್ಟಿ ಏನು ಎಕ್ಸ್ಟ್ರಾ ಇದ್ದರೆ ಚೇರ್ಸ್ನ ಈ ರೀತಿ ನಾವು ರಿಯೂಸ್ ಮಾಡ್ಕೋಬೋದು. ಒಗೆಯೋಂಥ ಬಟ್ಟೆಗಳ್ನ ಹಾಕ್ಕೊಳೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಯಾವುದಾದ್ರೂ ಮಿಷಿನ್ ಹತ್ರ ಒಂದು ಮೂಲೆಯಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ಬಿಚ್ಚಿರೋ ಅಂಥ ಬಟ್ಟೆಗಳ್ನ ಹಾಕ್ಕೊಳೋಕ್ಕೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ಚೇರ್ಗಳೇನಾದರೂ ವೇಸ್ಟು ಅಂತ ನೀವು ಸೈಡ್ಗೆ ಇಕ್ಕಿದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I hope friends ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ನಾನು ತೋರಿಸಿರೋವಂಥ ಯಾವ ಟಿಪ್ ಆದರೂ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಂದು ಲೈಕ್ ಒಂದು ಸಪೋರ್ಟಿಂದ ನನಗೆ ತುಂಬಾ ಎಂಕರೇಜ್ ಮಾಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ಹಾಗೆ ನಾನು ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡೋಕ್ಕೆ ನನಗೂ ಸ್ವಲ್ಪ ಧೈರ್ಯ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಂಕರೇಜ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಫ್ರೆಂಡ್ಸ್. Thank you.